बोलो भारत माता की जय। बोलो भारत माता की जय। बोलो भारत। वंदे मातरम। वंदे मातरम। बोलो भारत।
बोलो भारत माता की
जय।
बोलो भारत माता की जय। बोलो भारत माता की जय। बोलो भारत माता की जय।
जय। भारत माता की जय।
ಬೋಲೋ ಭಾರತ್ ಮಾತಾ ಕಿ ಜೈ. 79ನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಮೈಸೂರು ಭಾರತೀಯ ಜನತಾ ಪಾರ್ಟಿಯ
ಮುಂದೆ ಬಾ, ಮುಂದೆ ಬಾ.
ಮೈಸೂರು ಭಾರತೀಯ ಜನತಾ ಪಾರ್ಟಿಯ ಎಸ್ಸಿ ಮೋರ್ಚಾ ವತಿಯಿಂದ ಇವತ್ತು ತಿರಂಗ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರ್ಯಾಲಿಗೆ ಮೈಸೂರು ಕೊಡಗು ಸಂಸದರಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಯದುವೀರ್ ಒಡೆಯರ್ ಸಾಹೇಬರು ಇವಾಗ ಚಾಲನೆ ಕೊಡ್ತಾರೆ. ಮತ್ತೆ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀ ಅವರು ಉಪಸ್ಥಿತರಿದ್ದಾರೆ. ನಗರ ಜಿಲ್ಲಾಧ್ಯಕ್ಷರಾದಂತ ಹಾಗೂ ಮಾಜಿ ಶಾಸಕರಾದಂತ ಎಲ್ಲ
ಇತಿಹಾಸದಲ್ಲಿ ಇವತ್ತು ಸುವರ್ಣ ಅಕ್ಷರಗಳಲ್ಲಿ ಬರೆದಂಥ ದಿನ, 79ನೇ ಸ್ವಾತಂತ್ರ್ಯ ದಿನಾಚರಣೆ. ನಮಗೆ ಭಾರತ ಖಂಡದಲ್ಲಿ ಇವತ್ತು ದಿನ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಯಾಕಂದರೆ ಹಿಂದೆ ವರ್ಷಾನ ಸಾವಿರಾರು ವರ್ಷಗಳ ಗಟ್ಟಲೆ ಅವರು ನಮ್ಮ ಭಾರತ ದೇಶ ಬೇರೆ ದೇಶದವರೆಲ್ಲ ಆಳದಂಥ ಸಂದರ್ಭದಲ್ಲಿ ಭಾರತ ದೇಶಕ್ಕೆ 1947ರಲ್ಲಿ ಇದೇ ಆಗಸ್ಟ್ 14ರಂದು ನಮಗೆ 14 ಮತ್ತು 15ರಂದು ಮಧ್ಯರಾತ್ರಿಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ದಿನಾಚರಣೆಯ ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಬರೋಕ್ಕೋಸ್ಕರ ಎಷ್ಟು ಅವರು ಶ್ರಮಪಟ್ಟಿದ್ದಾರೆ ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೆ ತಿಳಿದಿರುವಂಥ ವಿಚಾರ. ಯಾಕಂದರೆ ಅವರು ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಸ್ವತಂತ್ರ ಕೊಡೋದಕ್ಕೋಸ್ಕರ ಅವ್ರದ್ದೇ ಆದಂಥ ವಿಶೇಷವಾಗಿ ಅವ್ರದ್ದೇ ಆದಂಥ ಒಂದು ಶ್ರಮ ವಹಿಸಿದ್ರು.
ಕಣ್ಣಿಗೆ ಕಾಣುವಂಥ ಹೋರಾಟ ಒಂದು ಕಡೆ ಇದ್ದರೆ, ಇವರ ಒಂದು ಜ್ಞಾನದ ಉದ್ದೇಶದಿಂದ, ಅವರ ಒಂದು ಜ್ಞಾನದಿಂದ ಭಾರತ ದೇಶಕ್ಕೆ ಯಾವ ರೀತಿ ಸ್ವಾತಂತ್ರ್ಯ ಬರ್ಬೋದು ಅನ್ನೋದಕ್ಕೆ ಆಲೋಚನೆ ಮಾಡಿ, ಅವರು ಯಾವ ರೀತಿ ಕಾರ್ಯತಂತ್ರ ಮಾಡಿದ್ದಾರೆ ಅನ್ನೋದನ್ನ ಇಡೀ ದೇಶ ಇವತ್ತು ತಿಳ್ಕೊಂಡಿದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಸ್ಸಿ ಮೋರ್ಚಾ ಒಂದು ಘಟಕದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಮಾಲಾರ್ಪಣೆ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯಿಂದ ಬೈಕ್ ರ್ಯಾಲಿ, ತಿರಂಗ ಬೈಕ್ ರ್ಯಾಲಿನ ಇವತ್ತು ಹಮ್ಮಿಕೊಂಡಿದ್ವು. ಈ ಸಂದರ್ಭದಲ್ಲಿ ಮೈಸೂರು ಕೊಡಗು ಸಂಸದರಾದಂಥ, ಮೈಸೂರು ಮಹಾರಾಜರಾದಂಥ ಯದುವೀರ್ ಸಾಹೇಬರು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಅವರು ಸಹ ಉಪಸ್ಥಿತರಿದ್ದರು. ಎಲ್ ನಾಗೇಂದ್ರಣ್ಣವರು, ಮಾಜಿ ಶಾಸಕರು, ನಗರಾಧ್ಯಕ್ಷರಾದಂಥ ನಾಗೇಂದ್ರಣ್ಣವರು ಸಹ ಉಪಸ್ಥಿತರಿದ್ದರು. ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬೈಕ್ ರ್ಯಾಲಿ ಮಾಡಿದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸಬೇಕಾದ್ದು ಭಾರತ ದೇಶದ ಪ್ರತಿಯೊಬ್ಬರ ಒಂದು ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸೂರ್ಯಚಂದ್ರ ಇರೋವರೆಗೂ ಸಹ ನಾವು ಬಾಬಾ ಸಾಹೇಬರನ್ನ ಮರೆಯಂಗಿಲ್ಲ. ಯಾಕಂದ್ರೆ ಇವತ್ತು ದೇಶ ಏನಾದ್ರು ಮುನ್ನಡೀತಿದೆ, ಇಷ್ಟು ಅಭಿವೃದ್ಧಿ ಆಗ್ತಿದೆ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ. ಹಾಗಾಗಿ ಪ್ರತಿ ದಿನನೂ ಪ್ರತಿ ಕ್ಷಣನೂ ಬಾಬಾ ಸಾಹೇಬ್ರನ್ನ ನೆಂದೇ ನಾವು ಇವತ್ತಿನ ದೇಶನ ಅಭಿವೃದ್ಧಿ ಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ದೇಶದ ನಾಡಿನ ಜನತೆಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಹಿರಿಯರಾದಂಥ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುಬ್ಬಣ್ಣವರು ಸಹ ನಮ್ಮ ಜೊತೆಲಿ ತುಂಬಾ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲೂ ನಮಗೆ ಚಾಲನೆ ಕೊಡುವಂಥ ಸಂದರ್ಭದಲ್ಲಿದ್ದರು. ಹಾಗಾಗಿ ಎಲ್ಲರೂ ಸಹ ಇವತ್ತಿನ ನಾವು ಬಾಬಾ ಸಾಹೇಬರನ್ನ ನೆನೆಯುತ್ತಾ ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತಾ ಇದ್ದೀವಿ ಅಂತ ಈ ಸಂದರ್ಭ ಹೇಳ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಬೋಲೋ ಭಾರತ್ ಮಾತಾ ಕಿ! ಜೈ! ಬೋಲೋ ಭಾರತ್ ಮಾತಾ ಕಿ! ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ವಿಶ್ವಜ್ಞಾನಿ ಬಾಬಾ ಸಾಹೇಬ್.